Welcome and welcome back to my YouTube channel. ನಾನು ನಿಮ್ಮ ಸುಷ್ಮಾ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಒಂದು ಸಿಚುವೇಶನ್, ನಿಮ್ಮ ಪರಿಸ್ಥಿತಿಗೆ Angels ಕಡೆಯಿಂದ ನಿಮಗೆ ಏನು ಸಂದೇಶ ಇದೆ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ರೀಡಿಂಗ್ ಮಾಡ್ತಾ ಇರೋ ಅಂಥದ್ದು. ಇದು ಪೈಲ್ ಒನ್ ಆ್ಯಂಡ್ ಇದು ಪೈಲ್ ಟು. ನಿಮ್ಮ ಯಾವುದೇ ಒಂದು ಪರಿಸ್ಥಿತಿಗೆ Angels ಏನು ಹೇಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ನೋಡೋಣ. ಆ್ಯಂಡ್ ನಿಮ್ಗೆ ಇಲ್ಲಿ ಯಾವುದಾದ್ರೂ ಒಂದು ಪೈಲ್ resonate ಆಗಿದ್ರೆ ಆ ಒಂದು ಪೈಲ್ ರೀಡಿಂಗ್ನ ನೀವು ನೋಡಬಹುದು. Welcome to pile one. ಯಾರೆಲ್ಲ ಪೈಲ್ ಒನ್ ಸೆಲೆಕ್ಟ್ ಮಾಡಿದರೆ ಅವರಿಗೆ ಈ ಒಂದು ರೀಡಿಂಗ್ ಆಗಿರುತ್ತೆ. Angels ಕಡೆಯಿಂದ ನಿಮಗೆ ಏನಾದರೂ ಒಂದು ಸಂದೇಶ ಇದೆಯಾ, ಒಂದು ಮೆಸೇಜಸ್ ಇದೆಯಾ, ನಿಮ್ಮ ಒಂದು ಪರಿಸ್ಥಿತಿಗೆ ಏನಾದರೂ ಅವ್ರು ಹೇಳೋದಕ್ಕೆ ಟ್ರೈ ಮಾಡ್ತಿದ್ದಾರಾ ಅಂತ ಅಂದ್ಬಿಟ್ಟು ನೋಡೋಣ. ಸೊ ಈ ಒಂದು ರೀಡಿಂಗ್ ನಿಮ್ಗೆ ಏನಾದರೂ resonate ಆಗಿದ್ರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಟ್ರಿಪಲ್ ಒನ್ ಅಂತ ಟೈಪ್ ಮಾಡ್ಬೋದು. ಹಾಗೆ ಏನಾದರೂ ಈ ಒಂದು ಮೆಸೇಜಸ್ನ ಕ್ಲೇಮ್ ಮಾಡ್ಕೋಬೇಕು ಅಂತ ಅಂದ್ರೂ ನೀವು ಟ್ರಿಪಲ್ ಒನ್ ಅಂತ ಅಂದ್ಬಿಟ್ಟು ನೀವು ಟೈಪ್ ಮಾಡಬಹುದು. ಓಕೆ, ಸೊ ನಿಮ್ಮ ಕ್ವಶನ್ಸ್ಗೆ ಆನ್ಸರ್ ನೋಡೋಣ. Angels ಕಡೆಯಿಂದ ಏನು ಆನ್ಸರ್ಸ್ ಅಥವಾ ಏನು ಸಂದೇಶ ಅನ್ನುವಂಥದ್ದು ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ನೋಡ್ತಿದ್ರೆ ಕೆಲವೊಂದು ಪಾಸಿಟಿವ್ ಅನ್ನುವಂಥದ್ದೇ ಕಾಣಿಸ್ತಾ ಇದೆ. ನಿಮ್ಮ ಲೈಫಲ್ಲಿ ಏನೋ ಒಂದು ದೊಡ್ಡ ಚೇಂಜಸ್ ಅನ್ನುವಂಥದ್ದು ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಆಮೇಲೆ ಸೋಲ್ಮೇಟ್ ರಿಲೇಷನ್ಶಿಪ್ ಅಂತ ಬರ್ತಾ ಇದೆ. ಓಕೆ, ನೋಡೋಣ. ಸೊ ನೀವು ಯಾವುದ್ರ ಬಗ್ಗೆ ಆದರೂ ತುಂಬ ಯೋಚನೆ ಮಾಡ್ತಿದ್ರೆ ಅದಾಗುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು ತುಂಬ ತಲೆ ಕೆಡಿಸ್ಕೊಂಡಿದ್ರೆ ವರಿ ಮಾಡಬೇಡಿ. ನೀವು ಅಂದ್ಕೊಂಡಿದ್ದು ತುಂಬ ಬೇಗನೆ ಆಗುತ್ತೆ. ನಿಮ್ಮನ್ನು ನೀವು ನಂಬಿ ಮತ್ತು ನಿಮ್ಮ ಸುತ್ತಮುತ್ತ ಇರೋರನ್ನ ಕೂಡ ನೀವು ನಂಬಿ. ಯಾಕೆಂದರೆ ಅವರು ಕೂಡ ನಿಮಗೆ ಏನೋ ಒಂದು ಸಹಾಯ ಮಾಡೋದಕ್ಕೆ, ಯಾವುದೋ ಒಂದು ರೀತಿಯಲ್ಲಾದರೂ ಹೆಲ್ಪ್ ಮಾಡೋದಕ್ಕೆ ಅವರು ನಿಮಗೆ ಹತ್ರ ಬರ್ತಿರ್ತಾರೆ. ಸೊ ಬಿಲೀವ್ ಮಾಡಿ, ಏನೇನು ಆಗ್ತಿರುತ್ತೆ ಅದೆಲ್ಲ ನಿಮ್ಮ ಒಳ್ಳೇದಕ್ಕೆ ಆಗ್ತಾ ಇದೆ ಅನ್ನೋ ಅಂಥದ್ದನ್ನು ನೀವು ಬಿಲೀವ್ ಬಿಲೀವ್ ಮಾಡಬೇಕಾಗತ್ತೆ. ಸೊ ನೀವು ಏನಾದರೂ ನಂಬಿದ್ರೆ ನಂಬಿದ್ದು ಆಗತ್ತೆ ಅನ್ನುವಂಥದ್ದು ಈಗ ಇದೆ, ಆಯಿತಾ? ಈಗ ಯಾರೋ ಒಬ್ಬರು ಏನು ಮ್ಯಾನಿಫೆಸ್ಟೇಷನ್ ಮಾಡ್ತಾರೆ, ಆ ಮ್ಯಾನಿಫೆಸ್ಟೇಷನ್ ಅನ್ನುವಂಥದ್ದನ್ನು ಅವರು ನಂಬಿ ಮಾಡ್ತಾರೆ, ಅದರಿಂದ ನೀವು ಅಂದ್ಕೊಳ್ಳೋ ಅಂಥದ್ದು ಆಗುತ್ತೆ ಅಂತ ಅಂದ್ಬಿಟ್ಟು ಅದರ ಅರ್ಥ. ಸೊ ನೀವು ಯಾವುದ್ರ ಬಗ್ಗೆ ಆದರೂ ತುಂಬ ಯೋಚನೆ ಮಾಡ್ತಿದ್ರೆ ಅದಾಗುತ್ತಾ ಅದಾಗಲ್ವಾ ಅಂತ ಅಂತಿದ್ರೆ ಬಿಲೀವ್ ಮಾಡಿ, ಅದಾಗತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಆಮೇಲೆ ಮೆಡಿಟೇಷನ್ ಬ್ರಿಂಗ್ಸ್ ಆನ್ಸರ್. ಅಂದರೆ ನೀವು ಏನಾದರೂ ಮೆಡಿ ಮೆಡಿಟೇಷನ್ ಮಾಡ್ತಿದ್ರೆ ಅಥವಾ ಸುಮ್ಮನೆ ಸೈಲೆಂಟಾಗಿ ಒಂದು ಹತ್ತು ನಿಮಿಷ ಕೂತ್ಕೊಂಡು ನೀವು ಮೆಡಿಟೇಟ್ ಮಾಡಿದ್ರು ಕೂಡ ನಿಮ್ಮ ಒಂದು ಕ್ವಶನ್ಸ್ಗೆ ಆನ್ಸರ್ಸ್ ಅನ್ನೋ ಅಂಥದ್ದು ಸಿಗುತ್ತೆ. ಹಾಗೆ ಯಾರಾದರೂ ಒಂದು ಮ್ಯಾನಿಫೆಸ್ಟೇಷನ್ಸ್ ಅನ್ನೋ ಅಂಥದ್ದನ್ನು ಮಾಡ್ತಿದ್ರು ಕೂಡ ನಿಮ್ಮ ಒಂದು ಲೈಫಲ್ಲಿ ಆ ಮ್ಯಾನಿಫೆಸ್ಟೇಷನ್ಗೂ ಕೂಡ ಆನ್ಸರ್ ಅನ್ನೋ ಅಂಥದ್ದು ಸಿಗುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ನಿಮ್ಮ ಒಂದು ಜೀವನದಲ್ಲಿ ಬೇಡದೇ ಇರುವಂಥ ವ್ಯಕ್ತಿ ಅಥವಾ ಬೇಡದೇ ಇರುವಂಥ ಮನುಷ್ಯರು ಅಥವಾ ಒಂದು ಬೇಡದೇ ಇರುವಂಥ ಒಂದು ಫೀಲಿಂಗ್ಸ್ ಅಥವಾ ಒಂದು ನಕಾರಾತ್ಮಕ ಭಾವನೆ ಕೊಡುವಂತಹ ಒಂದು ಭಾವನೆಗಳು ಈ ಥರ ಏನೇ ಆಗಿದ್ರು ಅದನ್ನು ನಿಮ್ಮ ಜೀವನದಲ್ಲಿ ನೀವು let go ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಲೈಫಲ್ಲಿ ಏನಾದರೂ ಈ ಥರ ಒಂದು ಪ್ರಾಬ್ಲಮ್ಸ್ ಅಥವಾ ಒಂದು ಸಿಚುವೇಶನ್ ಅನ್ನುವಂಥದ್ದಿದ್ದು ಅದನ್ನು ನೀವು let go ಮಾಡೋಕ್ಕಾಗ್ತಾ ಇಲ್ಲ ಅಂತ ಅಂದರೆ ಅದನ್ನು let go ಮಾಡಿ ಅಂತ ಅಂದ್ಬಿಟ್ಟು. ಆಮೇಲೆ ನಿಮ್ಮ ಲೈಫಲ್ಲಿ ಒಂದು ಏನೋ ಒಂದು ಖುಷಿ ವಾತಾವರಣ, ಒಂದು ಹ್ಯಾಪಿ ಆಗುವಂಥ ಒಂದು ಸಂದರ್ಭಗಳು ಏನೋ ಒಂದು ನಿಮ್ಮ ಜೀವನದಲ್ಲಿ ನಡೆಯೋಕ್ಕೆ ಅಂತ ಹಾಕ್ ಹೋಗ್ತಾ ಇದೆ. ಏನೋ ಒಂದು ಚೇಂಜಸ್ ಅನ್ನುವಂಥದ್ದು ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ಆಮೇಲೆ ಯಾರಾದರೂ ತುಂಬ ಕಷ್ಟದ್ರಲ್ಲಿ ಇದ್ದೀವಿ, ದುಡ್ಡು ಬರ್ತಾ ಇಲ್ಲ, ಸಾಲ ಜಾಸ್ತಿ ಆಗಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಅಂತಿರೋರಿಗೆ ಅಬಂಡೆನ್ಸ್, ಅಬಂಡೆನ್ಸ್ ಅಂದರೆ ದುಡ್ಡು, ಹಣಕಾಸಿನ ಪ್ರಾಬ್ಲಮ್ ಏನಾದರೂ ಇದ್ದರೆ ಅದರಿಂದ ಹೊರಗಡೆ ಬಂದು ನಿಮ್ಮ ಲೈಫಲ್ಲಿ ಹಣಕಾಸಿನ ಪ್ರಾಬ್ಲಮ್ಸ್ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು Angels ಹೇಳ್ತಾ ಇದ್ದಾರೆ. ಆ್ಯಂಡ್ ಏನೇ ಪ್ರಾಬ್ಲಮ್ಸ್ ಬಂದ್ರೂ Angels ಕಡೆಯಿಂದ ನಿಮಗೆ ಆನ್ಸರ್ಸ್ ಅನ್ನೋವಂಥದ್ದು ಸಿಗುತ್ತೆ. ಮೆಡಿಟೇಷನ್ ಮಾಡಿ. ಆಮೇಲೆ ಏನೇ ಒಂದು ಚೇಂಜಸ್ ಆಗ್ತಿದ್ರು ಕೂಡ ಅದಕ್ಕೆ ಪ್ರಿಪೇರ್ ಆಗಿ, ರೆಡಿ ಆಗಿ, ಹೆದರ್ಕೋಬೇಡಿ. ಚೇಂಜಸ್ ಅನ್ನೋದು ಪ್ರತಿಯೊಬ್ಬರ ಜೀವನದ್ರಲ್ಲೂ ಇಂಪಾರ್ಟೆಂಟ್. ಅದು ಚೇಂಜಸ್ ಇಲ್ಲ ಅಥವಾ ನಮ್ಮ ಜೀವನ ಒಂದೇ ಥರ ಇದೆ ಅಂದರೆ ನಮಗೆ ಬೇಜಾರಾಗೋಗುತ್ತೆ. ಏನೋ ಪ್ರಾಬ್ಲಮ್ ಬರ್ತಿದೆಯಾ, ಅದು ಒಂದು ಚೇಂಜಸ್, ಅದು ನಿಮಗೆ ಏನೋ ನೆಗೆಟಿವಲ್ಲೂ ಪಾಸಿಟಿವ್ನ ಹುಡುಕ್ಬೇಕು ನೀವು. ಅದರಲ್ಲೂ ಏನೋ ಒಂದು ಬೆನಿಫಿಟ್ ಇರುತ್ತೆ, ಅದರಲ್ಲೂ ನೀವು ಕಲಿಯುವಂಥದ್ದು ಏನೋ ಇರುತ್ತೆ. ಸೊ ಅದೆಲ್ಲದಕ್ಕೂ ಪ್ರಿಪೇರ್ ಆಗಿ, ರೆಡಿ ಆಗಿ ಅಂತ ಅಂದ್ಬಿಟ್ಟು Angels ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಒಂದು ಸೋಲ್ಮೇಟ್ ರಿಲೇಷನ್ಶಿಪ್ ಅನ್ನುವಂಥದ್ದು ಬರ್ತಾ ಇದೆ. ಸೊ ನಿಮ್ಮ ನೀವು ಯಾರಾದರೂ ಬಗ್ಗೆ ಕೇಳ್ತಾ ಇದ್ರೆ ಆ ವ್ಯಕ್ತಿ ನಿಮ್ಮ ನಿಮ್ಮ ಲೈಫಲ್ಲಿ ಏನಾಗ್ತಾರೆ, ಬರ್ತಾರಾ ಇಲ್ವಾ ಅಂತ ಅಂದರೆ ಇದೊಂಥರ ಸೋಲ್ಮೇಟ್ ರಿಲೇಷನ್ಶಿಪ್ ಅಂತ ಹೇಳ್ತಿದ್ದಾರೆ. ಅಂದರೆ ನೀವು ಈ ಪರ್ಸನ್ ಪಾಸ್ಟ್ ಲೈಫಲ್ಲಿ ಮೀಟ್ ಮಾಡಿದ್ದೀರಾ, ಮತ್ತೆ ಮೀಟ್ ಮಾಡುವಂಥ ಚಾನ್ಸಸ್ ಇರುತ್ತೆ. ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಇದ್ರೂ ಕೂಡ ಅವರು ಮತ್ತೆ ನಿಮ್ಮನ್ನ ಮೀಟ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಯಾಕೆಂದರೆ ನಿಮ್ಮ ಮತ್ತು ಅವರ ಮಧ್ಯೆ ಇರುವಂಥದ್ದು ಸೋಲ್ಮೇಟ್ ರಿಲೇಷನ್ಶಿಪ್. ಆ ಎಷ್ಟೇ ಕಷ್ಟ ಆದ್ರೂ ನಿಮ್ಮ ಒಂದು ವಿಚಾರ ಅಂತ ಬಂದಾಗ ಅವರು ಒಳ್ಳೇದೋ ಕೆಟ್ಟದೋ ಒಟ್ಟಿನಲ್ಲಿ ಅವರು ನಿಮ್ಮ ಜೊತೆ ನಿಂತು ನಿಮ್ಮನ್ನ ಗೈಡ್ ಮಾಡ್ತಾರೆ. ನೆಗೆಟಿವಲ್ಲೂ ಪಾಸಿಟಿವ್ನ ಹುಡ್ಕೋನೇ ನಿಜವಾದ ಮನುಷ್ಯ. ಸೊ ನೀವು ನಿಮ್ಮ ಲೈಫಲ್ಲಿ ತುಂಬ ನೆಗೆಟಿವ್ ಅನ್ನೋವಂಥದ್ದು ಜಾಸ್ತಿ ಇದೆ ಅಂತ ಅಂದರೆ ಅಲ್ಲಿ ಒಂದು ಪಾಸಿಟಿವ್ ಅನ್ನೋವಂಥದ್ದನ್ನ ಹುಡುಕಿ. ಅಂದರೆ ಈಗ ಯಾರೋ ನಿಮ್ಮನ್ನ ಮೋಸ ಮಾಡಿದ್ರು ಅಂದರೆ ಆ ಮೋಸದ ಹಿಂದೆ ನೀವೇನೋ ಕಲಿಯೋ ಅಂಥ ತಾಕತ್ತಿರುತ್ತೆ, ನಿಮಗೆ ಕಲಿಯುವಂಥ ಶಕ್ತಿ ಇರುತ್ತೆ. ಆ ಕಲಿಕೆ ಯಾವುದು, ನೀವು ಯಾವ ಲೆಸನ್ನ ಲರ್ನ್ ಮಾಡಬೇಕು ಅನ್ನೋ ಅಂಥದ್ದನ್ನ ನೋಡಿ, ಅವಾಗ ನಿಮ್ಮ ಲೈಫಲ್ಲಿ ನೀವು ಅಂದ್ಕೊಂಡಿದ್ದೆಲ್ಲ ನಿಮಗೆ ಸಿಗುತ್ತೆ. ಸೊ ಇದಾಗಿತ್ತು ಪೈಲ್ ಒನ್ ಅವರ ರೀಡಿಂಗ್. ನಿಮ್ಮ ಒಂದು Angels ಕಡೆಯಿಂದ ಈ ಇಷ್ಟು ಮೆಸೇಜಸ್ ಅಂತ ಬಂದಿದೆ. ನೀವು ಏಂಜಲ್ಸ್ನ ನಂಬಿ, ನಿಮ್ಮನ್ನು ನೀವು ನಂಬಿ, Angels ಮೆಡಿಟೇಷನ್ ಮಾಡಿ, ನಿಮ್ಮ ವಿಚಾರದಲ್ಲಿ ನಿಮ್ಮ ಜೀವನದಲ್ಲಿ ಬೇಡದೇ ಇರೋವಂಥ ವ್ಯಕ್ತಿಗಳಿದ್ರೆ ಅವ್ರನ್ನ ದೂರ ಮಾಡಿ. ಮತ್ತು ನಿಮ್ಮ ಲೈಫಲ್ಲಿ ಏನೋ ಒಂದು ಬದಲಾವಣೆ ಅನ್ನುವಂಥ ಆಗ್ತಿದೆ, ಅದು ನಿಮ್ಮ ಖುಷಿಗೆ ನಿಮ್ಮ ಒಳ್ಳೆಯದಕ್ಕೆ ಆಗ್ತಾ ಇರುವಂಥದ್ದು. ಹಣಕಾಸು ನಿಮ್ಮ ಹತ್ರ ಬರೋ ಹಾಗೆ ಕಾಣಿಸ್ತಾ ಇದೆ, ಒಂದು ಆಪರ್ಚುನಿಟೀಸ್ ಅನ್ನುವಂಥದ್ದು ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ಆಮೇಲೆ ನೀವು ಅದಕ್ಕೆಲ್ಲನೂ ಪ್ರಿಪೇರ್ ಆಗಿ, ಒಂದು ಚೇಂಜಸ್ ಅನ್ನೋದು ಪಾಸಿಟಿವ್ಗೂ ಬರುತ್ತೆ, ನೆಗೆಟಿವ್ಗೂ ಬರುತ್ತೆ. ಆದರೆ ಆ ಚೇಂಜಸ್ ಅನ್ನುವಂಥದ್ದು ನಿಮ್ಮ ಒಳ್ಳೆಯದಕ್ಕೆ ಬರ್ತಾ ಇದೆ. ನಿಮ್ಮ ಲೈಫಲ್ಲಿ ಏನೇ ಒಂದು ಪ್ರಾಬ್ಲಮ್ ಅಥವಾ ಏನೇ ಒಂದು ಕಷ್ಟ ಬಂದ್ರೂ ಕೂಡ ಅದರಲ್ಲೂ ಒಂದು ಸುಖ, ಅದರಲ್ಲೂ ಒಂದು ಸಂತೋಷ ಅನ್ನುವಂಥದ್ದು ಇರುತ್ತೆ. ಅದರಲ್ಲೂ ಕೂಡ ಒಂದು ಸೋಲ್ಮೇಟ್ ರಿಲೇಷನ್ಶಿಪ್ ಅನ್ನುವಂಥದ್ದು ಬಂದಿರೋದ್ರಿಂದ ನಿಮ್ಮ ಲೈಫಲ್ಲಿ ನೀವು ಇನ್ ಇನ್ ಕೇಸ್ ಸಿಂಗಲ್ ಆಗಿದ್ದರೆ ನಿಮ್ಮ ಒಂದು ಸೋಲ್ಮೇಟ್ನ ನೀವು ಮೀಟ್ ಮಾಡ್ತೀರಾ ಅಂತ. ಈಗ ಆಲ್ರೆಡಿ ಮ್ಯಾರಿಡ್ ಆಗಿದ್ದರೆ ನಿಮ್ಮ ಲೈಫಲ್ಲಿ ಸೋಲ್ಮೇಟ್ ಅನ್ನುವಂಥ ವ್ಯಕ್ತಿನ ನೀವು ನೋಡ್ತೀರಾ ಅಂತ ಅಂದ್ಬಿಟ್ಟು, ಅಥವಾ ನಿಮ್ಮ ಪಾಸ್ಟ್ ಲೈಫಲ್ಲಿ ಯಾರಾದರೂ ಬಂದು ಹೋಗಿದ್ರೆ ಅವರು ನಿಮ್ಮ ಸೋಲ್ಮೇಟ್ ಅನ್ನೋ ಅಂತ ಅರ್ಥ. ಸೊ ನೀವು ಇದನ್ನು ಯಾವ ಥರ ತೊಗೊಳ್ತೀರಾ ಅದ್ರ ಮೇಲೆ ಈ ಒಂದು ಆ್ಯನ್ welcome to pile two. ಯಾರೆಲ್ಲ ಪೈಲ್ ಟು ಸೆಲೆಕ್ಟ್ ಮಾಡಿದ್ದೀರಾ ಅವರಿಗೆ ಈ ಒಂದು ರೀಡಿಂಗ್ ಆಗಿರುತ್ತೆ. ನಿಮಗೆ Angels ಕಡೆಯಿಂದ ಏನು ಮೆಸೇಜಸ್ ಅಂತ ಅಂದ್ಬಿಟ್ಟು ನೋಡೋಣ. Okay, positive energy, synchronicity, mother healing, morning affirmations. ಯಾರಾದರೂ ಮ್ಯಾನಿಫೆಸ್ಟೇಷನ್ ಅಫರ್ಮೇಷನ್ ಮಾಡ್ತಿದ್ರೆ ನಿಮಗೆ ಪಾಸಿಟಿವ್ ಅಂತ ಬರ್ತಾ ಇದೆ. Make a decision, father healing, mother healing, father healing. ಅಂದರೆ ಇಲ್ಲಿ ಯಾರಾದರೂ ಅಪ್ಪ ಅಮ್ಮನ ಹತ್ರ ಜಗಳ ಆಡಿದರೆ ಅಥವಾ ಅಪ್ಪ ಅಮ್ಮನ ಹತ್ರ ನೀವು ಮಾತಾಡ್ತಾ ಇಲ್ಲ ಅಂತ ಅಂದರೆ ಅವ್ರ ಹತ್ರ ಮಾತಾಡಿ ನಿಮ್ಮ ಒಂದು ಪ್ರಾಬ್ಲಮ್ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಓಕೆ, ಇನ್ನು ನೋಡೋಣ ಮೆಸೇಜಸ್ ಏನಿದೆ ಅಂತ. Okay, let yourself receive, dream big. Okay, angels ಕಡೆಯಿಂದ ಏನಾದರೂ ಒಂದು ಮೆಸೇಜಸ್ ಅಂತ ಇದೆಯಾ ನೋಡೋಣ. Final messages. Okay, improving health. Okay, so ಇಲ್ಲಿ ಯಾರಾದರೂ ಒಂದು ಈ ಒಂದು ರೀಡಿಂಗ್ನ ನೋಡ್ತಿದ್ರೆ Angels ಕಡೆಯಿಂದ ಏನೊಂದು ಸಂದೇಶ ಬರ್ತಿದೆ ಅಂತ ಅಂದರೆ, ನಿಮ್ಮ ಲೈಫಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ಬೇಕು. ಅಂದರೆ ನಿಮ್ಮ ಸುತ್ತಮುತ್ತ ಇರೋ ಪೀಪಲ್, ನಿಮ್ಮ ಸುತ್ತಮುತ್ತ ಇರೋ ಜನಗಳು ನಿಮ್ಮ ಕಾಲನ್ನ ಎಳೆದು ನಿಮ್ಮನ್ನು ಒಂದು ದುಃಖಕ್ಕೆ ತಳ್ಳಿ ನಿಮ್ಮ ಒಂದು ಕಷ್ಟನ ಖುಷಿ ಪಡುವಂಥ ವ್ಯಕ್ತಿಗಳು ನಿಮ್ಮ ಸುತ್ತಮುತ್ತ ಇದ್ದಾರೆ. ಓಕೆ, ಸೊ ಈ ನಿಮ್ಮ ಒಂದು ಸಿಚುವೇಶನ್ ಏನಾದರೂ ಕೆಟ್ಟದಾಗಿದ್ದರೆ ಆ ಒಂದು ಸಿಚುವೇಶನ್ನ ನೋಡಿ ಖುಷಿ ಪಡುವಂಥ ವ್ಯಕ್ತಿಗಳು ನಿಮ್ಮ ಲೈಫಲ್ಲಿ ಇರೋದ್ರಿಂದ ನೀವು ಯಾವುದನ್ನೇ ಏನೇ ಮಾಡಿದ್ರೂ ಕೂಡ ನಿಮ್ಮ ಲೈಫಲ್ಲಿ ಒಂದು ಒಳ್ಳೆಯದು ಅಂತ ಆಗ್ತಾ ಇರಲ್ಲ. ಯಾಕೆ ಅಂದರೆ ನಿಮ್ಮ ಸುತ್ತಮುತ್ತ ಇರೋ ಜನಗಳು ತುಂಬ ನೆಗೆಟಿವ್ ಇರ್ತಾರೆ. ನಿಮ್ಮ ಸು ಖುಷಿನ ನೋಡಿ ತಡ್ಕೊಳಕ್ಕಾಗದಿರೋರು ಇರ್ತಾರೆ. ನೀವು ಬೆಳೀತಿದ್ರೆ ನಿಮ್ಮ ಬೆಳವಣಿಗೆ ನೋಡಿ ತಡ್ಕೊಳಕ್ಕಾಗಲ್ಲ ಅಂಥ ವ್ಯಕ್ತಿ ಇರ್ತಾರೆ. ಅಂದರೆ ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ಬೇಕಾಗಿದೆ ಇಲ್ಲಿ. ಮತ್ತು ಇಲ್ಲಿ ಕೆಲವೊಬ್ಬರು spells ಮಾಡಿಸ್ತಿರ್ಬೋದು ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸ್ತಿರ್ಬೋದು. ನಿಮ್ಮ ಸುತ್ತಮುತ್ತ ಕೆಲವೊಂದು ನೆಗೆಟಿವ್ ಎನರ್ಜೀಸ್ ಅನ್ನುವಂಥದ್ದು ಇದೆ, ಅದನ್ನು ಪಾಸಿಟಿವ್ ಎನರ್ಜಿಯಾಗಿ ಕನ್ವರ್ಟ್ ಮಾಡಿ ಅಂತ. ಅಂದರೆ ನಿಮ್ಮ ಸುತ್ತಮುತ್ತ ಇರುವಂಥ ವ್ಯಕ್ತಿಗಳು ನಿಮ್ಮ ಒಂದು ಫೀಲಿಂಗ್ಸ್ ಅಥವಾ ನಿಮ್ಮ ಒಂದು ಬೆಳವಣಿಗೆ ಇದೆಲ್ಲ ನೋಡೋಕ್ಕಾಗ್ದೇನೆ ನಿಮ್ಮನ್ನು ಒಂದು ನೆಗೆಟಿವ್ಗೆ ತಳ್ಳಿಬಿಟ್ಟಿರ್ತಾರೆ. ಅಂಥವರಿಂದ ದೂರ ಆಗಿ ಒಂದು ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ನಿಮಗೆ ಬೇಕಾಗಿದೆ. ಸೊ ನಿಮ್ಮ ಸುತ್ತಮುತ್ತ ಇರೋರನ್ನ ನೀವು ನೋಡಿ ಅವ್ರನ್ನ ಅವಾಯ್ಡ್ ಮಾಡಿ, ನೆಗೆಟಿವ್ನ ಅವಾಯ್ಡ್ ಮಾಡಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ Angels. ಮತ್ತು ಸಿಂಕ್ರೋನಿಸಿಟಿ ಅಂತ ಅಂದರೆ ನೀವು ನಿಮ್ಮ ಲೈಫಲ್ಲಿ ಏನೋ ಒಂದು ಪ್ರೇಯರ್ಸ್ ಇರುತ್ತೆ ಅಥವಾ ನಿಮ್ಗೆ ಏನೋ ಒಂದು ಕ್ವಶನ್ಸ್ ಇರುತ್ತೆ ಅಥವಾ ನೀವು ದೇವ್ರ ಹತ್ರ ಏನೋ ಕೇಳ್ತಿರ್ತೀರಾ, ಆ ಒಂದು ಕ್ವಶನ್ ಅಥವಾ ಆ ಒಂದು ಪ್ರೇಯರ್ಸ್ಗೆ ಆನ್ಸರ್ ಅನ್ನುವಂಥದ್ದು ನಿಮಗೆ ಸಿಗ್ತಾ ಇದೆ. ಅಂದರೆ Angels ಕಡೆಯಿಂದ ನಿಮಗೆ ಒಂದು ಸಂದೇಶ ಅಂತ ಈಗ ನೀವೇನು ನೋಡ್ತಿದ್ದೀರಾ, ಇಲ್ಲೇ ನಿಮಗೆ ಆನ್ಸರ್ ಅನ್ನುವಂಥದ್ದು ಸಿಗ್ಬೋದು. ಅಥವಾ ನೀವು ಇನ್ಸ್ಟಾಗ್ರಾಮ್ ಸ್ಕ್ರಾ ಸ್ಕ್ರಾಲ್ ಮಾಡಬೇಕಾದ್ರೆ ರೀಲ್ಸಲ್ಲೋ ಅಲ್ಲೆಲ್ಲೋ ನಿಮಗೆ ಒಂದು ನಿಮ್ಮ ಕ್ವಶನ್ಗೆ ಎಲ್ಲೋ ಆನ್ಸರ್ ಅನ್ನುವಂಥದ್ದು ಸಿಗಬಹುದು. ಅಂದರೆ ನೀವೇನು ಕೇಳ್ತಿದ್ದೀರಾ, ನಿಮಗೆ ಯಾವ ಒಂದು ಕ್ವಶನ್ಗೆ ಆನ್ಸರ್ ಅನ್ನುವಂಥದ್ದು ಸಿಗ್ತಾ ಇಲ್ಲ, ಅದು ನಿಮಗೆ ತುಂಬ ಬೇಗ ಆನ್ಸರ್ ಅನ್ನುವಂಥದ್ದು ಸಿಗುತ್ತೆ ಅಂತ ಅಂದ್ಬಿಟ್ಟು ಅವರು ಹೇಳ್ತಾ ಇದ್ದಾರೆ Angels. ಮತ್ತು ಮದರ್ ಹೀಲಿಂಗ್, ಈಗ ಅಮ್ಮನ ಹತ್ರ ಯಾರಾದರೂ ಜಗಳ ಆಡಿದರೆ ಅಥವಾ ಅಮ್ಮನ ಹೆಲ್ತ್ ಬಗ್ಗೆ ಯೋಚನೆ ಮಾಡ್ತಿದ್ರೆ ಅಥವಾ ಫಾದರ್ ಹೆಲ್ತ್ ಬಗ್ಗೆ ಯೋಚನೆ ಮಾಡ್ತಿದ್ರೆ ಅಥವಾ ಫಾದರ್ ಜೊತೆ ಜಗಳ ಅಥವಾ ಇಶ್ಯೂಸ್ ಈ ಥರ ಏನಾದರೂ ಇದ್ದರೆ ನಿಮ್ಮ ಒಂದು ಪ್ರಾಬ್ಲಮ್ಸ್ ಅನ್ನುವಂಥದ್ದು ರಿಸಾಲ್ವ್ ಆಗುತ್ತೆ. ಅಥವಾ ಹೆಲ್ತ್ ಬಗ್ಗೆ ಮಾತಾಡ್ತಾ ಇದ್ದರೆ ಅವರ ಹೆಲ್ತ್ ಅನ್ನುವಂಥದ್ದು ಇಂಪ್ರೂವ್ ಆಗುತ್ತೆ. ಯಾರಾದರೂ ಇಲ್ಲಿ ತಂದೆ ತಾಯಿ ಫ್ಯಾಮಿಲಿ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಥವಾ ಅವ್ರ ಬಗ್ಗೆ ಕೇಳಬೇಕು ಅಥವಾ ಅವ್ರ ಬಗ್ಗೆ ಏನೋ ಒಂದು ಯೋಚನೆ ಅನ್ನುವಂಥದ್ದು ನಿಮಗೆ ತುಂಬ ಕಾಡ್ತಾ ಇತ್ತು, ಅವರು ಆರೋಗ್ಯ ಸರಿ ಹೋಗುತ್ತಾ ಅಥವಾ ಅವರು ಆರೋಗ್ಯವಾಗಿರ್ತಾರಾ, ಚೆನ್ನಾಗಿರ್ತಾರಾ, ನಮ್ಮ ತಾಯಿ ತಂದೆ ಯಾವ ಥರ ಇರ್ತಾರೆ ಅಂತ ಈ ಥರ ಏನಾದರೂ ಯೋಚನೆ ಮಾಡ್ತಿದ್ರೆ, ಅಥವಾ ನಿಮಗೆ ಈ ಒಂದು ಕ್ವಶನ್ ಇತ್ತು, ಇದಕ್ಕೆ ಆನ್ಸರ್ ನನಗೆ ಇಷ್ಟು ದಿನ ಸಿಗ್ತಾ ಇಲ್ಲ, ಅವರು ಸರಿ ಹೋಗ್ತಾರಾ, ಯಾರಿಗೋ ಏನೋ ಪ್ರಾಬ್ಲಮ್ ಆಗಿರುತ್ತೆ, ಹಾರ್ಟ್ ಅಟ್ಯಾಕು ಅಥವಾ ಜಾಂಡೀಸು ಈ ಥರ ಏನೋ ಒಂದು ಪ್ರಾಬ್ಲಮ್ ಆಗಿದ್ದು ಆ ಒಂದು ವ್ಯಕ್ತಿ ರಿಕವರ್ ಆಗ್ತಾರಾ ಅಂತ ಏನಾದರೂ ಕೇಳ್ತಾ ಇದ್ರೆ ಡೆಫಿನೆಟ್ಲಿ ಬೇಗ ಹೀಲ್ ಆಗ್ತಾರೆ ಅಂತ ಅಂದ್ಬಿಟ್ಟು ಇದರ ಅರ್ಥ. ಹಾಗೆ ನಿಮ್ಮ ಒಂದು ಜೀವನದಲ್ಲಿ ಏನೋ ಒಂದು ಕಷ್ಟ ಅನ್ನುವಂಥದ್ದು ಇರುತ್ತೆ, ಆ ಒಂದು ಕಷ್ಟಕ್ಕೆ ಆನ್ಸರ್ ನಿಮ್ಮ ತಂದೆ ತಾಯಿಯಿಂದ ಸಿಗುತ್ತೆ. ಅಥವಾ ನೀವು ಅವ್ರಿಗೆ ರೆಸ್ಪೆಕ್ಟ್ ಮಾಡೋದು ಅಥವಾ ಅವರ ಕಾಲು ಮುಗಿಯುವಂಥದ್ದು, ಅವ್ರನ್ನ ಗೌರವಿಸುವಂಥದ್ದು, ಅವರ ಬಗ್ಗೆ ನೀವು ತಿಳ್ಕೊಂಡಷ್ಟು ನಿಮ್ಮ ಒಂದು ಪರಿಸ್ಥಿತಿಗಳು ಅಥವಾ ನಿಮ್ಮ ಒಂದು ಪ್ರಾಬ್ಲಮ್ ಅನ್ನುವಂಥದ್ದು ಸರಿ ಹೋಗ್ತಾ ಬರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ. ಆಮೇಲೆ let your self receive ಅಂದರೆ ನಿಮಗೆ ನಿಮ್ಮ ಲೈಫಲ್ಲಿ ಪ್ರೀತಿ ಕೊಡೋದಕ್ಕೆ ಇನ್ಯಾರೋ ಬರ್ಬೋದು. ಅಂದರೆ ಈಗ ಪಾಸ್ಟಲ್ಲಿ ಇರೋರಂತ ಅಲ್ಲ ಅಥವಾ ಪ್ರೆಸೆಂಟಲ್ಲಿ ಅಂತ ಅಲ್ಲ, ಫ್ಯೂಚರಲ್ಲಿ ಇನ್ಯಾರೋ ನಿಮಗೆ ನಿಮ್ಮಷ್ಟೇ ಪ್ರೀತಿಸೋ ಅಂಥ ವ್ಯಕ್ತಿಗಳು ಆ ಅಂಥವರು ನಿಮ್ಮ ಲೈಫಲ್ಲಿ ಬರೋ ಅಂಥ ಸಾಧ್ಯತೆ ಇರುತ್ತೆ. ಮತ್ತು ನೀವು ಅದನ್ನು ಬೇಜಾರು ಮಾಡ್ಕೋಬೇಡಿ, ಅಯ್ಯೋ ನನಗೆ ಇದಾಗುತ್ತಾ, ನನಗೆ ಗಿಲ್ಟ್ ಫೀಲ್ ಮಾಡ್ತಾರೆ, ಅಯ್ಯೋ ನನಗೆ ಈ ಈ ಪರ್ಸನ್ ನನ್ನ ಲೈಫಲ್ಲಿ ಬಂದರೆ ನಾನು ಏನಾದರೂ ಕಷ್ಟ ನೋಡ್ತೀನಾ ಅಥವಾ ನಾನು ನಿಜವಾಗ್ಲೂ ನೆಮ್ಮದಿಯಾಗಿರ್ತೀನ, ಅಯ್ಯೋ ನನ್ನ ಲೈಫಲ್ಲಿ ಆಲ್ರೆಡಿ ಯಾ ಇನ್ನೊಬ್ರು ಯಾರೋ ಬಂದಿದ್ದಾರೆ, ಈ ವ್ಯಕ್ತಿ ಬಂದರೆ ನನ್ನ ಲೈಫ್ ಚೆನ್ನಾಗಿರುತ್ತಾ, ಈ ಥರ ಪ್ರೀತಿ ಅನ್ನೋದು ಎಲ್ಲ ಥರದ ಪ್ರೀತಿನೂ ಇರುತ್ತೆ. ಬರೀ ಯಾಕೆ ಹುಡುಗ ಹುಡುಗಿ ಮಧ್ಯೆ ಇರೋ ಪ್ರೀತಿನೇ ಪ್ರೀತಿ ಅಂತ ಅಂದ್ಕೊಳ್ತೀರಾ? ಒಂದು ಕನ್ಸರ್ನ್ ಇರ್ಬೋದು, ಒಂದು ಕೇರ್ ಇರ್ಬೋದು, ಆ ಒಂದು ಕನ್ಸರ್ನ್ ಕೇರ್ನು ತೊಗೊಳೋದಕ್ಕೆ ಭಯ ಪಡ್ತೀರಾ ನೀವು. ಆ ಥರ ಮಾಡಬೇಡಿ. ಯಾರತ್ರ ಯಾರಾದರೂ ನಿಮ್ಮ ಹತ್ರ ಬಂದು ಒಂದು ಜೆನ್ಯೂನ್ ಲವ್ ಕೇರ್ನ ಕೊಡ್ತಿದ್ರೆ ಅದನ್ನು ನೀವು ಸ್ವೀಕರಿಸಿ ಅಂತ ಅಂದ್ಬಿಟ್ಟು Angels ಹೇಳ್ತಿದ್ದಾರೆ. ಮತ್ತು ಯಾರಾದರೂ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ರೆ ಅಥವಾ ಯಾರಾದರೂ ವಿಜುವಲೈಸೇಷನ್ ಮಾಡ್ತಿದ್ರೆ, ಅಫ್ರಿಮೇಷನ್ಸ್ ಅನ್ನುವಂಥದ್ದನ್ನು ಹೇಳ್ತಾ ಇದ್ರೆ ನಿಮ್ಮ ಒಂದು ಅಫ್ರಿಮೇಷನ್ ಅಥವಾ ಮ್ಯಾನಿಫೆಸ್ಟೇಷನ್ ಅನ್ನುವಂಥದ್ದು ನಿಮಗೆ ತುಂಬ ಪಾಸಿಟಿವ್ನೆಸ್ ಅನ್ನುವಂಥದ್ದು ತರುತ್ತೆ ಮತ್ತು ನಿಮ್ಮ ಲೈಫಲ್ಲಿ ಏನೋ ಒಂದು ಚೇಂಜಸ್ ಅನ್ನುವಂಥದ್ದು ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇದೆ. ಸೊ ನೀವೇನಾದರೂ ಅಫ್ರಿಮೇಷನ್ ಮ್ಯಾನಿಫೆಸ್ಟೇಷನ್ ಏನಾದರೂ ಮಾಡ್ತಿದ್ರೆ ಡೆಫಿನೆಟ್ಲಿ ನಿಮಗೆ ಅದರಿಂದ ಪಾಸಿಟಿವ್ ರಿಸಲ್ಟ್ ಅನ್ನುವಂಥದ್ದು ಸಿಗುತ್ತೆ. ಹಾಗೆ ಯಾರಾದರೂ ಮ್ಯಾನಿಫೆಸ್ಟೇಷನ್, ಅಫ್ರಿಮೇಷನ್, ವಿಜುವಲೈಸೇಷನ್ ಮಾಡ್ತಾ ಇಲ್ಲ ಅಂತ ಅಂದರೆ ಮಾಡಿ, ನಿಮಗೂ ಕೂಡ ನಿಮ್ಮ ಲೈಫಲ್ಲಿ ಏನೋ ಒಂದು ಪಾಸಿಟಿವ್ ಅನ್ನುವಂಥದ್ದು ಆಗುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ನಿಮ್ಮ ಲೈಫಲ್ಲಿ ಏನೋ ಒಂದು ಡಿಸಿಷನ್ ಮಾಡೋದಕ್ಕಾಗ್ತಿಲ್ಲ, ಯಾಕೋ ಸ್ಟಕ್ ಆಗೋಗ್ಬಿಟ್ಟಿದ್ದೀನಿ, ನನ್ನ ಲೈಫಲ್ಲಿ ಎಲ್ಲ ಬರೀ ನೆಗೆಟಿವ್ನೆಸ್ಸೇ ಆಗ್ತಿದೆ, ಅದರಿಂದ ನಾನು ಏನೂ ಕೂಡ ಡಿಸೈಡ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಈಗ ಒಂದು ವ್ಯಕ್ತಿಯಿಂದ ಬೇಕು ಬೇಡನೋ ಅಥವಾ ಒಂದು ಸ ಪರಿಸ್ಥಿತಿಯಿಂದ ಒಂದು ಬೇಕು ಬೇಡ, ಈ ಥರ ಒಂದು ಡಿಸಿಷನ್ ಮಾಡೋಕ್ಕಾಗ್ದೇನೆ ಎಲ್ಲೋ ಸ್ಟಕ್ ಅಂತ ಆಗ್ಬಿಟ್ಟಿದ್ದೀರಾ. ಅಂಥದ್ರಿಂದ ನೀವು ಹೊರಗಡೆ ಬಂದು ಒಂದು ಡಿಸಿಷನ್ ಅನ್ನುವಂಥದ್ದನ್ನು ನೀವು ತಗೋಬೇಕು. ಯಾಕೆ ಅಂದರೆ ನಿಮ್ಮ ಲೈಫಲ್ಲಿ ನೀವು ದೊಡ್ಡದಾಗಿ ಯೋಚನೆ ಮಾಡಿ, ಇವರೆಲ್ಲ ನಿಮ್ಮ ಲೈಫಲ್ಲಿ ಇದ್ರೂ ಕೂಡ ಇವ್ರ ಇವರಿಂದ ನಿಮ್ಮ ಲೈಫ್ ಎಷ್ಟು ಚೆನ್ನಾಗಿರುತ್ತೆ, ಬರೀ ದುಃಖನೇ ಇರುತ್ತೆ, ಕಷ್ಟನೇ ಇರುತ್ತೆ, ಈ ಥರ ಎಲ್ಲ ನೀವು ಯೋಚನೆ ಮಾಡ್ದೇನೆ, ಡಿಸಿಷನ್ ತೊಗೊಳ್ದೇನೆ, ನಿಮ್ಮ ಒಂದು ಜೀವನನ ಒಂದು ಒಳ್ಳೆ ರೀತಿಯಲ್ಲಿ ನೋಡ್ದೇನೆ ಎಲ್ಲಿರ್ತೀರೋ ಅಲ್ಲೇ ಸ್ಟಕ್ ಆಗೋದಕ್ಕಿಂತ ಒಂದು ಡಿಸಿಷನ್ ಅನ್ನುವಂಥದ್ದನ್ನು ತೊಗೊಳ್ಳಿ. ಆಮೇಲೆ ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಅಂದರೆ ಚಿಕ್ಕ ಚಿಕ್ಕದು ಪುಟ್ಟ ಪುಟ್ಟದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡಿ, ಅದನ್ನೆಲ್ಲ ಬಿಟ್ಟು ಹೋಗಿ, let go ಮಾಡಿ. ನಿಮ್ಮ ಲೈಫಲ್ಲಿ ನಿಮಗೆ ಯಾವುದು ಖುಷಿ ಕೊಡಲ್ಲ, ಯಾವುದು ನಿಮ್ಮ ಲೈಫಲ್ಲಿ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ ಅನ್ನುತ್ತೋ ಅದನ್ನು ನೀವು ಬಿಟ್ಟು ನಿಮ್ಮ ಜೀವನನ ಮುಂದೆ ಒಂದು ದೊಡ್ಡ ಕಾರ್ಯಕ್ಕೆ ಅಥವಾ ಒಂದು ಏನೋ ಒಂದು ಪಾಸಿಟಿವ್ನೆಸ್ ಅಥವಾ ಏನೋ ಲೈಫಲ್ಲಿ ಒಂದು ಉದ್ಧಾರ ಆಗೋದಕ್ಕೆ ಈ ಒಂದು ಸಿಚುವೇಶನ್ ಅನ್ನುವಂಥದ್ದು ನಡೀತಾ ಇದೆ ಅನ್ನೋದನ್ನ ಥಿಂಕ್ ಮಾಡಿ, ದೊಡ್ಡದಾಗಿ ಯೋಚನೆ ಮಾಡಿ. ನಿಮ್ಮ ಲೈಫಲ್ಲಿ ಏನೇ ಪ್ರಾಬ್ಲಮ್ ಇದ್ರು, ಏನೇ ಕಷ್ಟ ಇದ್ರು, ಏನೇ ಪರಿಸ್ಥಿತಿ ಇದ್ರೂ ಅದನ್ನೆಲ್ಲ ಬಿಟ್ಟು ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿ ಅಂತ ಅಂದ್ಬಿಟ್ಟು Angels ಹೇಳ್ತಾ ಇದ್ದಾರೆ. ಆಮೇಲೆ ಇಲ್ಲಿ ನಿಮಗೆ ಇಂಪ್ರೂವ್ ಇಂಪ್ರೂವಿಂಗ್ ಹೆಲ್ತ್, ಇಲ್ಲಿ ಯಾರಾದರೂ ಆರೋಗ್ಯದ ಬಗ್ಗೆ ಕೇಳ್ತಿದ್ರೆ, ಈಗ ಕೆಲವೊಬ್ರಿಗೆ ಹೆಲ್ತ್ ಇಶ್ಯೂಸ್ ಬರ್ತಾ ಇರುತ್ತೆ ಯಾವಾಗ್ಲೂ, ಸೊಂಟ ನೋವು, ಕಾಲು ನೋವು, ಕೈ ನೋವು ಅಥವಾ ದೊಡ್ಡ ದೊಡ್ಡ ಆರೋಗ್ಯದ ಸಮಸ್ಯೆ, ಅದಕ್ಕೆ ಅವ್ರುಗಳು ಟ್ರೀಟ್ಮೆಂಟ್ ತೊಗೊಳ್ತಿದ್ರೆ ನೀವುಗಳು ಆ ಥರ ಸಿಚುವೇಶನ್ ಇದರಲ್ಲಿದ್ದು ನಿಮಗೆ ಒಂದು ಏಂಜಲ್ಸಿಂದ ಮೆಸೇಜಸ್ ಬೇಕು ಅಂತ ಅಂದರೆ ಡೆಫಿನೆಟ್ಲಿ ಇದು ನಿಮ್ಮ ಆರೋಗ್ಯ ಸರಿ ಹೋಗ್ತಾ ಇದೆ, ಇಂಪ್ರೂವ್ ಆಗ್ತಿದೆ ಡೇ ಬೈ ಡೇ. ನೀವೇನಾದರೂ ಆರೋಗ್ಯನ ಹಾಳಾಗೋಗ್ತಿದೆ ಅಥವಾ ನನ್ನ ಲೈಫಲ್ಲಿ ಏನೋ ಆಗೋಗ್ತಿದೆ ಅಂತ ಯೋಚನೆ ಮಾಡೋದು ಬಿಟ್ಟು ನಿಮ್ಮ ಲೈಫಲ್ಲಿ ಎಲ್ಲನೂ ಸರಿ ಆಗ್ತಾ ಇದೆ, ನೀವು ಇಂಪ್ರೂವ್ ಆಗ್ತಿದ್ದೀರಾ, ನಿಮ್ಮ ಆರೋಗ್ಯ ಚೆನ್ನಾಗಿ ಆಗ್ತಾ ಇದೆ ಅಂತ ಯೋಚನೆ ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಮ ಹೆಲ್ತ್ ಅನ್ನೋವಂಥದ್ದು ಇನ್ನೂ ಚೆನ್ನಾಗಾಗುತ್ತೆ. ಆದರೆ ಇಲ್ಲಿ ಯಾರೆಲ್ಲ ಈ ಒಂದು ಹೆಲ್ತ್ ಬಗ್ಗೆ ಏನಾದರೂ ಕೇಳ್ತಾ ಇದ್ದರೆ ನಿಮ್ಮ ಆರೋಗ್ಯ ಅನ್ನುವಂಥದ್ದು ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಯಾರಾದರೂ ಡಿಪ್ರೆಷನ್, ಸ್ಟ್ರೆಸ್, ಟೆನ್ಷನ್, ಆ್ಯಂಗ್ಸೈಟಿ ಈ ಥರದ್ರಲ್ಲೂ ಇರ್ತೀರೋ ಅದರಿಂದನೂ ಕೂಡ ನೀವೆಲ್ಲ ಹೊರಗಡೆ ಬಂದು ಅದರಲ್ಲೂ ಕೂಡ ನಿಮ್ಮ ಆರೋಗ್ಯ ಅನ್ನುವಂಥದ್ದು ಇಂಪ್ರೂವ್ ಆಗುತ್ತೆ ಅಂತ ಅಂದ್ಬಿಟ್ಟು Angels ಹೇಳ್ತಾ ಇದ್ದಾರೆ. ಸಚ್ ಎ ಪಾಸಿಟಿವ್ ರೀಡಿಂಗ್ ಅಂತ ಅನ್ನಿಸ್ತಾ ಇದೆ ನನಗೆ. ಒಂದೇನು ಅಂತ ಅಂದರೆ ಮದರ್ ಹೀಲಿಂಗ್, ಫಾದರ್ ಹೀಲಿಂಗ್ ಅಂತ ಬಂದಿದೆ ಅಂತ ಅಂದರೆ ನಿಮ್ಮ ಪ್ರತಿಯೊಂದು ಪ್ರಾಬ್ಲಮ್ಗೆ ಆನ್ಸರ್ಸ್ ಅನ್ನುವಂಥದ್ದು ತಂದೆ ತಾಯಿಯಿಂದ ಸಿಗುತ್ತೆ ಅಂತ ಅಂದ್ಬಿಟ್ಟು ಇದು.
ಆ್ಯಂಡ್ ನೀವು ಡಿಸಿಷನ್ ಅನ್ನುವಂಥದ್ದು ಮಾಡೋಕ್ಕಾಗ್ತಿಲ್ಲ, ಸ್ಟಕ್ ಆಗಿದ್ದೀನಿ ಅಂತ ಅಂದರೆ ಡಿಸಿಷನ್ ಅನ್ನುವಂಥದ್ದು ಮಾಡಿ. ಯಾಕೆ ಅಂದರೆ ನಿಮಗೆ ಯೂನಿವರ್ಸಿಂದ ಕೆಲವೊಂದು ಸೈನ್ ಅಥವಾ ಒಂದು ಕೆಲವೊಂದು ಮೆಸೇಜಸ್ ಅನ್ನುವಂಥದ್ದು ನಿಮಗೆ ಬರುತ್ತೆ. ಆ ಒಂದು ಪ್ರೇಯರ್ ಅಥವಾ ಆ ಒಂದು ಕ್ವಶನ್ಸ್ಗೆ ಆನ್ಸರ್ ಅನ್ನುವಂಥದ್ದು ನಿಮಗೆ ಸಿಗುತ್ತೆ. ಮತ್ತು ನಿಮ್ಮ ಸುತ್ತಮುತ್ತ ಇರೋ ಜನಗಳು ತುಂಬ ನೆಗೆಟಿವ್ ಇರೋವಂಥವ್ರು ಇದ್ದಾರೆ, ಅವರಿಂದ ದೂರ ಆಗಿ ನಿಮ್ಮ ಲೈಫಲ್ಲಿ ಒಂದು ಪಾಸಿಟಿವ್ ಅನ್ನೋದನ್ನು ನೀವು ತೊಗೊಂಡು ಬರಬೇಕಾಗತ್ತೆ. Because positive energy ಇದ್ರೇ ಪಾಸಿಟಿವ್ ಆಗಿರೋದಕ್ಕೆ ಆಗುವಂಥದ್ದು, ಇಲ್ಲ ಅಂದರೆ ತುಂಬ ಕಷ್ಟ ನೋಡಬೇಕಾಗುತ್ತೆ ನಾವು. ಆ್ಯಂಡ್ ಇಲ್ಲಿ ಮಾರ್ನಿಂಗ್ ಅಫರ್ಮೇಷನ್ ಅಂತ ಇದೆ. ಯಾರೆಲ್ಲ ಮ್ಯಾನಿಫೆಸ್ಟೇಷನ್ ಮಾಡಿಲ್ಲ ಅವರು ಮ್ಯಾನಿಫೆಸ್ಟೇಷನ್ ಮಾಡಿ, ಯಾರೆಲ್ಲ ಮ್ಯಾನಿಫೆಸ್ಟೇಷನ್ನ ಮಾಡ್ತಾ ಇದ್ದೀರಾ ಅಂಥವ್ರಿಗೆ ಒಂದು ಪಾಸಿಟಿವ್ ರಿಸಲ್ಟ್ ಅನ್ನುವಂಥದ್ದಿದೆ. ಆಮೇಲೆ ಇಲ್ಲಿ ಡ್ರೀಮ್ ಬಿಗ್ ಅಂತ ಇದೆ. ಯಾರೆಲ್ಲ ಜೀವನನ ಬರೀ ಪ್ರೆಸೆಂಟ್ ಬಗ್ಗೆ ಯೋಚನೆ ಮಾಡಿಕೊಂಡು ತಲೆ ಕೆಡಿಸ್ಕೊಂಡು ಟೆನ್ಷನ್, ಡಿಪ್ರೆಷನ್, ಸ್ಟ್ರೆಸ್, ಆ್ಯಂಗ್ಸೈಟಿ ಅಂತ ನೋಡ್ತಿದ್ದೀರೋ ಅಂಥವ್ರು ಅದನ್ನೆಲ್ಲ ಬಿಟ್ಟು ದೂರ ಆಗಿ ಅದರಿಂದ ನಿಮ್ಮ ಫ್ಯೂಚರ್ನ ಯೋಚನೆ ಮಾಡಿ, ಅಲ್ಲಿ ಏನೋ ಒಂದು ಸಕ್ಸಸ್ ಅನ್ನುವಂಥದ್ದು ನಿಮ್ಮ ಲೈಫಲ್ಲಿ ಕಾಣುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತು let your self receive. ಯಾರಾದರೂ ನಿಮಗೆ ಪ್ರೀತಿ ಕೊಡ್ತೀನಿ ಅಥವಾ ನಾನು ನಿನ್ನನ್ನು ಕ್ಷಮಿಸ್ತೀನಿ ಅಥವಾ ನಾನು ನಿನ್ನ ಜೊತೆ ಇರ್ತೀನಿ ಅಂತ ಒಂದು ಕೇರ್, ಕನ್ಸರ್ನ್, ಪ್ರೀತಿನ ತೋರಿಸಿದ್ರೆ ಆ ಒಂದು ಪ್ರೀತಿನ ರಿಸೀವ್ ಮಾಡಿ, ಯಾರನ್ನೂ ರಿಜೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ಈ ಒಂದು ಕಾಲದಲ್ಲಿ ಪ್ರೀತಿ ಅನ್ನುವಂಥದ್ದು ಸಿಗೋದೇ ತುಂಬ ಕಷ್ಟ. ಅಂಥದ್ರಲ್ಲಿ ಯಾರೋ ಒಬ್ಬರು ಜೆನ್ಯೂನ್ ಆಗಿ ನಿಮ್ಮನ್ನ ಕೇರ್ ಮಾಡ್ತಾರೆ, ಇಷ್ಟಪಡ್ತಾರೆ, ಪ್ರೀತಿಸ್ತಾರೆ ಅಂತ ಅಂದಾಗ ಅವರ ಹಿಂದಿನ ಫೀಲಿಂಗ್ಸ್ ಏನು, ಸಿ ಕೆಟ್ಟದ್ದು ಇರುತ್ತೆ, ಒಳ್ಳೇದು ಇರುತ್ತೆ ಭಾವನೆಗಳು. ಅವರ ಭಾವನೆ ಮೇಲೆ ನೀವು ಡಿಸ್ ಡಿಸೈಡ್ ಆಗಿ ಆ ಒಂದು ಪ್ರೀತಿ ಬೇಕಾ ಬೇಡವಾ ಅಂತ ಅಂದ್ಬಿಟ್ಟು ನೀವು ಯೋಚನೆ ಮಾಡಿ ಒಂದು ಡಿಸಿಷನ್ನ ತೊಗೊಂಡು ಅದನ್ನು ನೀವು ರಿಸೀವ್ ಮಾಡಬೇಕಾ ಬಿಡಬೇಕಾ ಅನ್ನೋದನ್ನ ಯೋಚನೆ ಮಾಡಿ. ಸೊ ಇದಾಗಿತ್ತು ಪೈಲ್ ಟು ಅವರ ರೀಡಿಂಗ್. ಈ ಒಂದು ರೀಡಿಂಗ್ ನಿಮ್ಗೆ ಏನಾದರೂ resonate ಆಗಿ ಇಲ್ಲಿ ಏನಾದರೂ ನಿಮಗೆ ಒಂದು ಪಾಸಿಟಿವ್ ಎನರ್ಜಿನ ಕ್ಲೇಮ್ ಮಾಡ್ಕೋಬೇಕು ಅಂತ ಅಂದರೆ ನಿಮ್ಮ ನನ್ನ ಒಂದು ಕಮೆಂಟ್ ಸೆಕ್ಷನಲ್ಲಿ ಟ್ರಿಪಲ್ ಒನ್ ಅಂತ ಅಂದ್ಬಿಟ್ಟು ನೀವು ಟೈಪ್ ಮಾಡಬಹುದು.